ಉದ್ಯಾನ ನಗರಿ ಫುಲ್ ಪಿಂಕ್ ಪಿಂಕ್ ಆಗಿ ಕಾಣಿಸ್ತಿದೆ. ಒಬ್ರಲ್ಲ ಇಬ್ರಲ್ಲ, 10,000ಕ್ಕೂ ಹೆಚ್ಚು ಪಿಂಕ್ ನಾರಿಯರು Bengaluru ಇಗೆ ಲಗ್ಗೆ ಇಟ್ಟಿದ್ದಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪಿಂಕ್ ನಾರಿಯರ ರಣಕಹಳೆ ವಿಧಾನಸೌಧದವರೆಗೂ ಕೇಳಿಸ್ತಿದೆ.
ಆಶಾ ಕಾರ್ಯಕರ್ತೆಯರೇ ಒಂದಾಗಿ ಬಿಟ್ಟಿ
2 ದಿನಗಳ ಕಾಲ ಗಡುವು ನೀಡಿದ್ದೀವಿ.
ಎಲ್ಲಿಯವರೆಗೂ ಹೋರಾಟ? ಮೊಬೈಲ್ ಕೆಲಸ ಬೇಡವೇ ಬೇಡ, ಬೇಡವೇ ಬೇಡ.
ಕೆಲಸ 5 ಗಂಟೆ ಏನು 6 ಗಂಟೆ ಏನು ಟೈಮೇ ಇಲ್ಲ.
ಆಶಾ ಕಾರ್ಯಕರ್ತೆ
ಕಣ್ಣಾಯಿಸಿದಷ್ಟು ದೂರ ಪಿಂಕ್ ಸೀರೆಯುಟ್ಟ ನಾರಿಯರು, ಕೈಯಲ್ಲಿ ವಿವಿಧ ಬೇಡಿಕೆಗಳ ಭಿತ್ತಿಪತ್ರ. ಫ್ರೀಡಂ ಪಾರ್ಕ್ನಲ್ಲೇ ಕುಳಿತು ಸರ್ಕಾರಕ್ಕೆ ಪಿಂಕ್ ನಾರಿಯರು ಬಿಸಿ ಮುಟ್ಟಿಸಿದ್ದಾರೆ. ಟ್ರಾಫಿಕ್ ಜಾಮ್ನಲ್ಲಿ ಸವಾರರು ಹೈರಾಣಾಗ್ತಿದ್ದಾರೆ.
ಎಲ್ಲಿಯವರೆಗೂ ಹೋರಾಟ?
ಅಧಿವೇಶನ ಹೊತ್ತಲ್ಲೇ ಸಿಡಿದೆದ್ದ ಆಶಾ ಕಾರ್ಯಕರ್ತೆಯರು ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಪಟ್ಟು. ವಿಧಾನಸೌಧ ಚಲೋ.
ಮೊಬೈಲ್ ಕೆಲಸ ಬೇಡವೇ ಬೇಡ, ಬೇಡವೇ ಬೇಡ.
ಶಕ್ತಿಸೌಧದಲ್ಲಿ ಬಜೆಟ್ ಅಧಿವೇಶನ ಕಾವೇರಿದೆ. ಆಡಳಿತ ಪಕ್ಷ ವಿಪಕ್ಷಗಳ ನಡುವಿನ ಜಟಾಪಟಿ ಜೋರಾಗೆ ನಡೀತಿರೋ ಹೊತ್ತಲ್ಲೇ ಫ್ರೀಡಂ ಪಾರ್ಕ್ನಲ್ಲಿ ಕುಳಿತಿರೋ ಪಿಂಕ್ ನಾರಿಯರು ಗರ್ಜಿಸ್ತಿದ್ದಾರೆ.
ಆಶಾ ಕಾರ್ಯಕರ್ತೆಯರೇ ಒಂದಾಗಿ ಬಿಟ್ಟಿ ಚಾಕರಿ ಮಾಡೋದಿಲ್ಲ, ಮಾಡೋದಿಲ್ಲ. ಬಿಟ್ಟಿ.
ಫೆಬ್ರವರಿ 16ರಂದು ಸಿಎಂ ಸಿದ್ದರಾಮಯ್ಯ ಬಜೆಟ್ ಮಂಡಿಸಲಿದ್ದಾರೆ. ಇದೇ ಹೊತ್ತಲ್ಲಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಪಟ್ಟು ಹಿಡಿದು ಆಶಾ ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿ, ವಿಧಾನಸೌಧ ಚಲೋ ಹೋರಾಟ ಕೈಗೊಂಡಿದ್ದಾರೆ. ಸರ್ಕಾರಕ್ಕೆ 2 ದಿನಗಳ ಡೆಡ್ಲೈನ್ ನೀಡಿದ್ದಾರೆ.
ಸೊ ಈಗಾಗಲೇ ನಾವು 2 ದಿನಗಳ ಕಾಲ ಸರ್ಕಾರಕ್ಕೆ ಗಡುವು ನೀಡಿದ್ದೀವಿ. ಈ 2 ದಿನಗಳಲ್ಲಿ ಈಗಾಗಲೇ ಮಾನ್ಯ ಆರೋಗ್ಯ ಮಂತ್ರಿಗಳನ್ನ 5 ಬಾರಿ 8 ತಿಂಗಳಲ್ಲಿ ಸಭೆ ಮಾಡಿದ್ದಾರೆ, ಉನ್ನತ ಅಧಿಕಾರಿಗಳು ಸಭೆ ಮಾಡಿದ್ದಾರೆ. ಇದೆಲ್ಲ ಹೇಳ್ತೀನಿ ನಾನು, ಕಾಲಹರಣ ಮಾಡುವಂಥದ್ದು, ಯಾವುದೇ ಒಂದು ಸ್ಪಷ್ಟ ನಿರ್ಧಾರ ತಗೊಳ್ಳೋಂಥ ತಾಕತ್ತು ಇಲ್ಲ.
ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ 15,000 ವೇತನ ಕೊಡಬೇಕು, ನಿವೃತ್ತಿ ಪರಿಹಾರವನ್ನ 3 ಲಕ್ಷಕ್ಕೆ ಏರಿಸಬೇಕು, ಅನಾರೋಗ್ಯ ಪೀಡಿತರಿಗೆ 3 ತಿಂಗಳು ವೇತನ ಸಹಿತ ರಜೆ ಕೊಡಬೇಕು. ಹೀಗೆ ವಿವಿಧ ಬೇಡಿಕೆಗಳ ಪಟ್ಟಿಯನ್ನ ಸರ್ಕಾರದ ಮುಂದಿಟ್ಟಿದ್ದಾರೆ. ಸುಮಾರು 10,000ಕ್ಕೂ ಹೆಚ್ಚು ಕಾರ್ಯಕರ್ತೆಯರು ರಾಜ್ಯದ ಮೂಲೆ ಮೂಲೆಯಿಂದ ಆಗಮಿಸಿದ್ದಾರೆ.
15,000 ರೂಪಾಯಿ ಅಂತೂ ಆಗ್ಲೇಬೇಕು ಸರ್ ನಮಗೆ. ಆಮೇಲೆ ಇದು 3 ಲಕ್ಷ ವಿಮೆ ಕೊಡ್ಬೇಕು ನಮಗೆ ರಿಟೈರ್ಮೆಂಟ್ ಆದಿಂದ. NCDದಂತೂ ಇದು ಮೊಬೈಲ್ ಕೆಲಸ ಮಾತ್ರ ನಿಗದಿ ಪಡಿಸ್ಲೇಬೇಕು ಸರ್ ನಮ್ದು. ಯಾಕಂದ್ರೆ ಅದು ಸಾಕಾಗ್ಬಿಟ್ಟೈತೆ ಸರ್ ನಮಗೆ. ಕೆಲಸ 5 ಗಂಟೆ ಏನು 6 ಗಂಟೆ ಏನು ಟೈಮೇ ಇಲ್ಲ ನಮ್ಗೆ ಕೆಲಸ ಮಾಡೋಕೆ. ಬೆಳಿಗ್ಗೆ 8:30ಗೆ ಹೋದ್ರೆ ಒಮ್ಮೆ ಮಂತು 7:30ಗೆ ಬರ್ತೇವೆ ಸರ್ ನಾವು ಕೆಲಸದಿಂದ.
ಪ್ರತಿಭಟನೆ ಕಾವೇರ್ತಿದ್ದಂತೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಹಾಗೂ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಮನವಿ ಸ್ವೀಕರಿಸಿದ್ರು.
ಈಗ 5,000 ಬದಲು 7,000 ನೇರವಾಗಿ ಕೊಟ್ಬಿಡ್ತೀವಿ. ಇನ್ನು ಉಳಿದಿರ್ತಕ್ಕಂಥದ್ದು ಏನಿರ್ತದೆ, ಅದು ಇನ್ಸೆಂಟಿವ್ಗಳು ಇರ್ತದಲ್ಲ, ಅದನ್ನು ಪರಿಶೀಲನೆ ಮಾಡಿ ಅದನ್ನು ಕೊಡಲೇಬೇಕು, ನಾವು ಕೊಡ್ತೀವಿ. ಅದ್ರಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಉಂಟು. ಅದನ್ನು ಸರಿಪಡಿಸ್ತಕ್ಕಂಥದ್ದು ಕೂಡ ನಾವು ಅವ್ರಿಗೇನೆ ಆಶಾ ನಿಧಿ, ಆಶಾ ತಂತ್ರಾಂಶವನ್ನೇ ನಾವು ಅದನ್ನು ಪ್ರತ್ಯೇಕವಾಗಿ ಮಾಡ್ತಾ ಇದ್ದೀವಿ.
ಇತ್ತ Freedom Park ಸುತ್ತಮುತ್ತ ಟ್ರಾಫಿಕ್ ಜಾಮ್ ಏರ್ಪಟ್ಟಿತ್ತು. ವಾಹನಗಳು ಹನುಮನ ಬಾಲದಂತೆ ಸಾಲುಗಟ್ಟಿ ನಿಂತಿದ್ವು. ಟ್ರಾಫಿಕ್ ತಲೆಬಿಸಿಯಲ್ಲಿ ಸವಾರರು ಹೈರಾಣಾಗಿದ್ರು. ಸಚಿವರು ಮನವಿ ಸ್ವೀಕರಿಸಿದ ಬಳಿಕವೂ ಆಶಾ ಕಾರ್ಯಕರ್ತೆಯರ ಕಿಚ್ಚು ಕಂಟಿನ್ಯೂ ಆಗಿದೆ. ಸರ್ಕಾರ ಈ ಬಾರಿಯಾದರೂ ಗುಡ್ news ಕೊಡುತ್ತಾ ಕಾದು ನೋಡಬೇಕು.
ಆಶಾ ಕಾರ್ಯಕರ್ತೆಯರೇ ಒಂದಾಗಿ ಬಿಟ್ಟಿ.
ವಿನಾಯಕ್ ಗುರಾವ್, TV9, Bengaluru.